ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರನ್ನ ಕಮೆಂಟ್ ಮಾಡಿದರೆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ಆತ್ಮಗಳ ಕಾಟ ಯಾಕಾದರೂ ಬರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಈಗ sridevi aparajita ಚಾನಲ್ಲಿ ಸಾಕಷ್ಟು ವಿಡಿಯೋಗಳಿದೆ, ಸಾವಿರಾರು ವಿಡಿಯೋಗಳಿದೆ ಆತ್ಮಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಬರುತ್ತೆ ಅನ್ನೋದನ್ನು ಅದರಲ್ಲಿ ಎಲ್ಲ ವಿಡಿಯೋಗಳಲ್ಲಿ ಅಲ್ಲಲ್ಲಿ ಇಲ್ಲಿ ಹೇಳಿದ್ದೇನೆ ವಿಷಯಕ್ಕನುಗುಣವಾಗಿ. ಇಲ್ಲಿ ವಿಡಿಯೋದಲ್ಲಿ ಸ್ಪಷ್ಟತೆಯನ್ನು ನೀಡ್ತೇನೆ. ಏನು ಆತ್ಮಗಳ ಕಾಟ ಬರ್ತಕ್ಕಂಥದ್ದು ಒಂದು ಪೂರ್ವಜನ್ಮದ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲಿ ದೋಷದ ರೂಪದಲ್ಲಿ, ಜಾತಕದಲ್ಲಿ ದೋಷ ಅಂತ ಏನಿರ್ತಾವೆ ಆ ದೋಷದ ರೂಪದಲ್ಲಿ ಬರ್ತಾವೆ. ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಅಂಗವಿಕಲ, ಕಣ್ಣಿಲ್ಲ, ಕಾಯಿಲ್ಲ, ಕಾಲಿಲ್ಲ ಇತ್ಯಾದಿ ಅಂಗಾಂಗಗಳ ಸಮಸ್ಯೆಗಳೇನಿರುತ್ತೆ ಅಂತ ಸಮಯದಲ್ಲಿ ಬಂದಂತಹ ಪಕ್ಷದಲ್ಲಿ ಆಗ ಆತ್ಮಗಳ ಹಾವಳಿ ಮನುಷ್ಯನಿಗೆ ಇದ್ದೇ ಇರುತ್ತೆ. ನಂತರದಲ್ಲಿ ಯಾರೇ ತಂತ್ರ ಮಂತ್ರ ಇತ್ಯಾದಿ ಕಾರ್ಯಗಳನ್ನು ಹೊಟ್ಟೆ ಕಿಚ್ಚಿನಿಂದ ಮಾಡಿದಂತಹ ಪಕ್ಷದಲ್ಲೂ ಕೂಡ ಆಗ ಒಂದು ಕಾರಣಕ್ಕೆ ಕೂಡ ಆತ್ಮಗಳ ಸಮಸ್ಯೆ ಬರುತ್ತೆ. ಹಾಗೆಯೇ ಈ ಮೂರು ಕಾರಣಗಳಿಲ್ಲ, ಬದಲಿಗೆ ಮನುಷ್ಯ ಹಾಗೆ ಇದ್ದಾನೆ, ಸುಮ್ಮನೆ ಆತ್ಮಗಳೇನಿರ್ತಾವೆ ಅಲ್ಲಿಗೆ ಸ್ಮಶಾನಕ್ಕೆ ಹೋಗೋದು, ಹೋಗಿ ತೊಂದರೆ ಕೊಡೋದು, ಇಲ್ಲ ರಿಸರ್ಚ್ ಮಾಡೋದು, ಉಗಿಯೋದು, ಬೈಯೋದು, ಆತ್ಮಗಳಿಲ್ಲ ಆಹಾ ಹೋ ಅನ್ನೋದು, ಆಡ್ಕೊಳ್ಳೋದು, ಇಂಥದ್ದೆಲ್ಲ ಮಾಡಿದ್ರೆ ಆತ್ಮಗಳ ಸಮಸ್ಯೆ ಬರ್ತವೆ, ಹಿಂದ್ಗಡೆ ಬರ್ತವೆ. ಯಾರು ಸತ್ತೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಅತೃಪ್ತ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅಂಥ ಸಂದರ್ಭದಲ್ಲಿ ಮನುಷ್ಯನ ಗ್ರಹಗತಿ ಆ ಟೈಮಲ್ಲಿ ಚೆನ್ನಾಗಿಲ್ಲ ಅನ್ನೋಂಥ ಪಕ್ಷದಲ್ಲಿ ಅಂಥ ಸಂದರ್ಭದಲ್ಲಿ ಆತ್ಮಗಳ ದೇಹದಲ್ಲಿ ಸೇರ್ಪಡೆಗೊಳ್ತಾವೆ. ಹಾಗೆ ನಂತರದಲ್ಲಿ ಯಾವುದೇ ರೀತಿಯಾದಂಥ ಅನ್ವೇಷಣೆ ಮಾಡಲಿಕ್ಕೆ ಹಿಂದೆ ಕಳೆದೋಗಿರ್ತಕ್ಕಂಥ ಸಮಯ ಇದೆ, ಆತ್ಮಗಳು ಅವು ಉನ್ನತ ಗತಿಯನ್ನು ಪಡೆದಿಲ್ಲ ಅಥವಾ ಬೇರೆ ಗತಿಯನ್ನು ಪಡೆದಿಲ್ಲ, ಅವುಗಳಿಗೆ ಇಚ್ಛೆ ಇಲ್ಲ, ಆ ಕಾರಣದಿಂದ ಅಲ್ಲೇ ಅರಮನೆಯಲ್ಲಿ ಉಳಿದಿದ್ದಾವೆ, ಮನೆಗಳಲ್ಲಿ ಉಳಿದಿದ್ದಾವೆ, ಕೋಟೆಗಳಲ್ಲಿ ಉಳಿದಿದ್ದಾವೆ, ಅವರ ಜಾಗಗಳಲ್ಲಿ ಉಳಿದಿದ್ದಾವೆ, ಅಥವಾ ಅವ್ರ ತೋಟದಲ್ಲಿ ಉಳಿದಿದ್ದಾವೆ, ಆಸ್ತಿಪಾಸ್ತಿನಲ್ಲಿ ಉಳಿದಿದ್ದಾವೆ, ಹಣ ಊತಿರ್ತಕ್ಕಂಥ ಜಾಗದಲ್ಲಿ ಉಳಿದಿದ್ದಾವೆ, ಒಡವೆ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಉಳಿದಿದ್ದಾವೆ, ಬುಕ್ಕುಗಳನ್ನೇನು ಬರ್ಕೊಂಡಿರ್ತಾರೆ, ಜ್ಞಾನವನ್ನು ಬರ್ಕೊಂಡು ಜ್ಞಾನದಿಂದಾನೇ ಸಂಪತ್ತು, ಆ ಜ್ಞಾನವನ್ನು ಕಾಯಲಿಕ್ಕೆ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಉಳ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ಸಿದ್ಧಿ ಶಕ್ತಿ ಇತ್ಯಾದಿಯನ್ನು ಪಡೆದಿರ್ತಾರೆ, ಯೋಗ್ಯರಿಗೆ ಕೊಡಲಿಕ್ಕೆ ಕಾಯ್ತಾ ಇರ್ತಾರೆ. ಇನ್ನು ಹಲವಾರು ರೀತಿಯಾದಂಥ ಕಾರಣಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಅವರು ಸಾಧನೆಯನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಆತ್ಮದ ರೂಪದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಅವ್ರಿಗೆ ಆದಂಥ ಭದ್ರತೆಯನ್ನು ಮಾಡ್ಕೊಂಡಿರ್ತಾರೆ. ಇದೆಲ್ಲವನ್ನು ಕೂಡ ದಾಟಿ ಹೋಗಿ ಅವರಿಗೆ ತೊಂದರೆ ಕೊಟ್ಟರೆ, ಅಥವಾ ಅವರ ಶಕ್ತಿಯನ್ನು ಕಿತ್ಕೊಳ್ಳಿಕ್ಕೆ ಹೋದರೆ, ಅವರ ಆಸ್ತಿಯನ್ನು ಕಿತ್ಕೊಳ್ಳಿಕ್ಕೆ ಹೋದರೆ, ಅವರ ಹಣನ ಕಿತ್ಕೊಳ್ಳಿಕ್ಕೆ ಹೋದರೆ, ಅವ್ರಿಗೆ ಕೆಡುಕನ್ನು ಉಂಟು ಮಾಡಲಿಕ್ಕೆ ಹೋದರೆ, ಈ ರೀತಿಯಾದ ಯಾವುದೇ ಒಂದು ಕಾರಣಕ್ಕೆ ಪರಿಶೀಲನೆ, ಪರಿಹಾರ ಅದು ಇದು ಅಂತ ಅಂದ್ಕೊಂಡು ಮಾಡಲಿ, ಒಂದು ಸದುದ್ದೇಶವಾಗಿರ್ಬೋದು, ದುರುದ್ದೇಶವಾಗಿರ್ಬೋದು, ಅವರ ಇಚ್ಛೆ ಇಲ್ಲದೆ ಆ ಜಾಗಗಳಿಗೆ ಹೋದಂತಹ ಪಕ್ಷದಲ್ಲಿ ಆತ್ಮಗಳ ಹಾವಳಿಯಾಗುತ್ತೆ. ಅವರು ಬಿಡೋದಿಲ್ಲ ಅಂತ ಸಂದರ್ಭದಲ್ಲಿ ಆತ್ಮಗಳು ಅವರ ದೇಹದಲ್ಲಿ ಸೇರ್ತಾವೆ, ಜೀವನದಲ್ಲಿ ಸೇರ್ತಾವೆ. ಅವರು ಶಕ್ತಿಯುತವಾಗಿದ್ದರೆ ಧಾರ್ಮಿಕವಾಗಿ ಆಚರಣೆಯನ್ನು ಮಾಡ್ತಾ ಇದ್ರೆ ಮಕ್ಳಿಗೆ ಸೇರ್ಕೋತಾರೆ, ಗಂಡನಿಗೆ ಸೇರ್ಕೋತಾರೆ, ಹೆಂಡ್ತಿಗೆ ಸೇರ್ಕೋತಾರೆ, ತಂದೆ ತಾಯಿಗೆ ಸೇರ್ಕೋತಾರೆ, ಬೇರೆಯವ್ರಿಗೆ ಸೇರ್ಕೋತಾರೆ, ಅವ್ರಿಗೆ ಸೇರ್ಕೋತಾರೆ. ಇವ್ರ ಮನೇಲೆಲ್ಲ ಚೆನ್ನಾಗಿದ್ರೆ ಪಕ್ಕದ ಮನೆಯವ್ರಿಗೆ ಸೇರ್ಕೋತಾರೆ, ಪಕ್ಕದ ಮನೆಯವ್ರು ದೈವಿಕ ಆಚರಣೆಗಳನ್ನು ಮಾಡ್ತಾರೆ, ಸ್ನೇಹಿತರಿಗೆ ಸೇರ್ಕೋ, ಸ್ನೇಹಿತರು ಚೆನ್ನಾಗಿದ್ದರೆ ಪರಿಚಯಸ್ಥರಿಗೆ ಸೇರ್ಕೋತಾರೆ, ಪರಿಚಯದವರು ಚೆನ್ನಾಗಿದ್ದರೆ ಯಾವ್ದಾದ್ರು ರೀತಿಯಾದಂಥ ತರಕಾರಿ ತರಕ ಮಾರ್ಕೆಟಿಗೆ ಹೋಗ್ತೀರಾ, ಬಸ್ ಸ್ಟ್ಯಾಂಡಿಗೆ ಹೋಗ್ತೀರಾ, ಬೇರೆ ಕಡೆ ಜಾಗಕ್ಕೆ ಹೋಗ್ತೀರಾ, ಪ್ರವಾಸಕ್ಕೆ ಹೋಗ್ತೀರಾ, ಅಲ್ಲಿ ಇಲ್ಲಿ ತಾಣಗಳಿಗೆ ಹೋಗ್ತೀರಾ, ಅಲ್ಲಿ ಇರ್ತಾರೆ, ಅಲ್ಲಿ ಸೇರಿಕೊಂಡು ಅಂಥ ಜನಗಳ ಮೂಲಕ ನಿಮಗೆ ತೊಂದರೆಯನ್ನು ಕೊಡ್ತಾರೆ, ಬಾಧೆಯನ್ನು ಕೊಡ್ತಾರೆ. ಈ ರೀತಿಯಾದಂತಹ ಆತ್ಮಗಳ ಕಾಟ ಸಮಸ್ಯೆ ಅಂತಕ್ಕಂಥದ್ದು ಬರುತ್ತೆ. ಹಾಗೆಯೇ ಆತ್ಮಗಳನ್ನು ಬಿಡುಗಡೆಗೊಳಿಸ್ಕೊಳ್ತಕ್ಕಂಥ ಕ್ಷೇತ್ರಗಳಿಗೆ ಏನು ಹೋಗ್ತೀರಾ ಅಂಥ ಸಂದರ್ಭದಲ್ಲೂ ಕೂಡ ನಿಮ್ಗೆ ಏನಾದರೂ ಗ್ರಹಗತಿ ಹಾಳಾಗಿದೆ ಅಂತ ಸಂದರ್ಭದಲ್ಲೂ ಕೂಡ ಆ ಸಂದರ್ಭದಲ್ಲಿ ಎಲ್ಲಿ ದೂಷಿತ ಆತ್ಮಗಳ ಹಾವಳಿ ಇರುತ್ತೆ ಅಂಥ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನಿಗೆ ಸೇರ್ಪಡೆ ಆಗ್ತವೆ. ಇದು ಈ ಕಾರಣದಿಂದ. ಮತ್ತು ಯಾರ್ದಾರು ಸಾಧನೆಯನ್ನು ಹಾಳು ಮಾಡಿದರೆ, ಯಾರ್ದಾರು ಸಾಧನೆ ಶಕ್ತಿಯನ್ನು ಕಿತ್ಕೊಂಡ್ರೆ, ಹಾಗೆ ಅವರಿಗೆ ಅಪಚಾರ ಮಾಡಿದರೆ, ಅವರಿಗೆ ತೊಂದರೆಯನ್ನು ಕೊಟ್ಟಿದ್ರೆ, ಇತ್ಯಾದಿ ಸಮಸ್ಯೆಗಳನ್ನು ನೀವು ಉಂಟು ಮಾಡಿದರೆ ಆ ಕಾರಣದಿಂದ ಆತ್ಮಗಳ ಸಮಸ್ಯೆ ಬರುತ್ತೆ. ಹಾಗೆ ಪಿತೃಗಳಿಗೆ ನೀವು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ನಿಮ್ಮ ಕುಟುಂಬದಲ್ಲಿ ಹುಟ್ಟಿ ಸತ್ತೋಗಿರ್ತಕ್ಕಂಥವ್ರು, ಕಡಿಮೆ ವಯಸ್ಸಿನವರು, ಹೆಚ್ಚಿನ ವಯಸ್ಸಿನವರು, ಅಥವಾ ಯಾವುದೋ ಒಂದು ಅಧಿಕ ವಯಸ್ಸಿನವರು, ಅಥವಾ 2 ತಲೆಮಾರು 3 ತಲೆಮಾರಿನವರು ಯಾರೇ ಸತ್ತೋಗಿದ್ರು ಅವರಿಗೆ ಸರಿಯಾದ ಆಚರಣೆಯನ್ನು ಮಾಡಲಿಲ್ಲ, ಅವರು ಸತ್ತೋದ ನಂತರ ದೇಹವನ್ನು ಬಿಟ್ಟ ನಂತರ ಸೂಕ್ಷ್ಮ ಶರೀರ ಕಷ್ಟದಲ್ಲಿ ಸಿಲುಕಿದೆ, ಆಹಾರ ಇಲ್ಲ, ನೀರಿಲ್ಲ, ಅದಕ್ಕೆ ವಸ್ತ್ರ ಇಲ್ಲ, ಅಂಥ ಸಂದರ್ಭದಲ್ಲಿ ಅದು ಕಷ್ಟಕ್ಕೆ ಸಿಲುಕಿದೆ, ಆ ಸಂದರ್ಭದಲ್ಲೂ ಕೂಡ ಸೇರಿಕೊಂಡು ಅವರು ತೊಂದರೆಯನ್ನು ಕೊಡ್ತಾರೆ. ದೋಷಗಳಿದ್ದಂಥ ಪಕ್ಷದಲ್ಲಿ ಸೇರ್ಕೋತಾವೆ. ಪೂರ್ವಜನ್ಮದ ದೋಷಗಳಾಗಿರ್ಬೋದು, ಈಗ ಪಿತೃದೋಷ ಆಗಿರ್ಬೋದು, ಕಾಳಸರ್ಪ ದೋಷ ಹಿಂದಿನ ಕರ್ಮಗಳಿಗೆ ಅನುಸಾರವಾಗಿ ಬಂದಿರತಕ್ಕಂಥದ್ದು. ಹಾಗೆ ನೀವು ಆತ್ಮಗಳನ್ನು ಸ್ವಯಂ ಆಹ್ವಾನಿಸಿದರೆ, ಯಾವುದೋ ಒಂದು ಮೋಹಿನಿ ವಿದ್ಯೆ ಅಂತ ಕಲಿಯೋಕೆ ಹೋದರೆ, ಆ ವಿದ್ಯೆ ಕಲಿಯೋಕೆ ಹೋದರೆ, ಈ ವಿದ್ಯೆ ಕಲಿಯೋಕೆ ಹೋದರೆ, ಅದು ಬೇಕು ಅಂತ ಹೋದರೆ, ಇದು ಬೇಕು ಅಂತ ಹೋದರೆ, ಆ ರೀತಿಯಾಗಿ ಮಾಡಬೇಡಿ. ಅವರೇ ಮೊದಲೇ ಅವ್ರ ಬುದ್ಧಿನ ಇದು ಮಾಡಿಕೊಂಡು, ಅವ್ರ ಶಕ್ತಿಯನ್ನು ಹಾಳು ಮಾಡಿಕೊಂಡು ಅವರೇ ಕಷ್ಟದಲ್ಲೇ ಇರ್ತಾರೆ. ಅವರೇ ಬುದ್ಧಿಯನ್ನು ಹಾಳು ಮಾಡ್ಕೊಂಡು ಇನ್ನೊಬ್ರಿಗೆ ತೊಂದರೆ ಕೊಡೋದೇ ಆಗಲಿ, ಅವ್ರು ಇಂದೆಲ್ಲ ನಾಳೆ ಹಾಳಾಗೋದೆ, ಅದು ಕಷ್ಟನೇ. ಹಾಗಾಗಿ ಅವರೇ ಮೊದಲಾಗಿರ್ತಾರೆ. ನೀವು ಬುದ್ಧಿವಂತರಾಗಿತ್ಕೊಂಡು ಮನುಷ್ಯರಾಗಿತ್ಕೊಂಡು ಅಂತ ಆಚರಣೆ ಮಾಡ್ಲಿಕ್ಕೆ ಹೋಗಬೇಡಿ. ಕರೆಯೋದು, ಆಹ್ವಾನ ಮಾಡೋದು, ಸಿದ್ಧಿ ಶಕ್ತಿ ಏನು ಭಗವಂತ ಇಲ್ವಾ, ಭಗವಂತ ಕೊಡೋದಿಲ್ವಾ? ನೀವು ಭೂಮಿ ರಚನೆ ಮಾಡಿರೋದು, ನೀರು ರಚನೆ ಮಾಡಿರೋದು ನೀವು, ಗಾಳಿ ರಚನೆ ಮಾಡಿರೋದು ನೀವು, ಆಕಾಶ ಇತ್ಯಾದಿ ಪಂಚತತ್ವಗಳಿಂದ ರಚನೆ ಮಾಡಿರೋದು ನೀವ, ನಿಮ್ಗೇನು ಕೊಟ್ಟಿಲ್ವಾ? ನೀವು ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಪಡೀರಿ. ಅದ್ರ ಬದಲಿಗೆ ಆತ್ಮಗಳಿಗೆ ಯಾಕೆ ಕರೆದು ಮಾಡಿ ಅವರನ್ನು ಸಂಕಷ್ಟಕ್ಕೆ, ನೀವು ಸಂಕಷ್ಟಕ್ಕೆ ಸಿಲ್ಕೊಂಡು ನಿಮಗೂ ಸಮಸ್ಯೆ ಮಾಡ್ಕೊಳ್ಳೋದು, ಅವ್ರಿಗೂ ಸಮಸ್ಯೆ ಮಾಡ್ಕೊಳ್ಳೋದು ಮಾಡಕ್ಕೆ ಹೋಗ್ತೀರಾ? ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವು ಬರ್ತಾವೆ, ಬಿಡೋದಿಲ್ಲ. ಹೆಣ್ಮಕ್ಳಾದ್ರೆ ಗಂಡ್ಮಕ್ಳಾದ್ರೆ ವಯಸ್ಸಿನ ಹುಡುಗರು ಪ್ರೀತಿ, ಪ್ರೇಮ, ಕಾಮುಕತೆ ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಏನು ಮಾಡ್ತಾವೆ, ಬಿಡೋದಿಲ್ಲ, ದೇಹದಲ್ಲಿ ಸೇರ್ಕೊತಾವೆ, ಮನುಷ್ಯನನ್ನ ಬುದ್ಧಿಹೀನ ಮಾಡ್ತಾವೆ, ಓದಕ್ಕೆ ಬಿಡೋಲ್ಲ. ಏನು ಇನ್ನೆಷ್ಟಿಷ್ಟು ವಿಷಯದ sridevi aparajita channel ಹೇಳಿದ್ದೇನೆ. ಈ ಒಂದು ವಿಡಿಯೋನು ಕೂಡ ಇದರಲ್ಲೇ ಬೇಕಾದರೆ ಅಪ್ಲೋಡ್ ಮಾಡ್ತೀನಿ. ಈ ಚಾನಲ್ಲು 2 ಚಾನಲ್ ಇರ್ತವೆ, ಗಮನಿಸಿ. ಈ ಒಂದು ಆತ್ಮಗಳ ಕಾಟದಿಂದ ನೀವು ಮುಕ್ತ ಆಗಲಿಕ್ಕೆ ಬಲು ಕಷ್ಟ ಇರುತ್ತೆ. ಹಾಗಾಗಿ ದೇವರನ್ನು ನಿಂದನೆ ಮಾಡ್ತಕ್ಕಂಥದ್ದು, ಅಪಚಾರವನ್ನು ಮಾಡ್ತಕ್ಕಂಥದ್ದು, ಆ ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ರಿಸರ್ಚ್ ಮಾಡೋದು, ಚಪ್ಪಲಿ ತುಣಿಯೋದು, ಬೇರೆ ಬೇರೆ ರೀತಿಯಾದಂಥ ಅವಮಾನಗಳನ್ನು ಮಾಡ್ತಕ್ಕಂಥದ್ದು, ಮಾತಿನ ಮೂಲಕ, ನಡೆಯ ಮೂಲಕ, ಸನ್ನೆಯ ಮೂಲಕ, ಆಚರಣೆ ಮೂಲಕ ಭಗವಂತನಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥದ್ದು, ಅನ್ಯಾಯ ಮಾಡ್ಲಿಕ್ಕೆ ಆಗೋದಿಲ್ಲ, ಭಗವಂತನಿಗೆ ಅಪಚಾರವನ್ನು ಮಾಡ್ತಕ್ಕಂಥದ್ದು, ಆ ಭಗವಂತನ ನಿಂದಿಸ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ಅವರೇ ಜೀವ ಕೊಟ್ಟಾರೆ, ಅವರೇ ಜೀವನ ಕೊಟ್ಟಾರೆ, ನಿಮ್ಮ ಆತ್ಮನೂ ಅವ್ರದ್ದೇ, ಅವರನ್ನೇ ಕೊಟ್ಟು ಅವರನ್ನೇ ತುಣಿಯೋದಾದ ಹತ್ತಿದ ಏಣಿಯನ್ನು ನೀವು ದೂಕಿ ಹೋಗೋದಾದರೆ ಯಾವ ರೀತಿಯಾಗಿ ಸರಿಯಾಗುತ್ತೆ? ಅಂತ ಸಂದರ್ಭದಲ್ಲಿ ಭಗವಂತನ ನಿಂದನೆ, ಗುರುಗಳ ನಿಂದನೆ, ಅಪಚಾರವನ್ನು ಮಾಡೋದು, ಆ ಮಂತ್ರಗಳಿಗೆ ಗೌರವವನ್ನು ಕೊಡದೇ ಇರ್ತಕ್ಕಂಥದ್ದು, ಹಿರಿಯರಿಗೆ ಗೌರವವನ್ನು ಕೊಡದೇ ಇರ್ತಕ್ಕಂಥದ್ದು, ತಂದೆ ತಾಯಿಗಳಿಗೆ ಗೌರವವನ್ನು ಕೊಡದೇ ಇರ್ತಕ್ಕಂಥದ್ದು, ಗುರು ಹಿರಿಯರಿಗೆ ದೈವ ಶಕ್ತಿಗಳಿಗೆ ಗೌರವವನ್ನು ಕೊಡದೇ ಇರ್ತಕ್ಕಂಥದ್ದು, ಭಯಭಕ್ತಿಯಿಂದ ನಡೆದುಕೊಳ್ಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಬಂದೇ ಬರ್ತಾ ಅವರೇ ನಿಮ್ಮನ್ನು ಸರಿ ಮಾಡೋದಕ್ಕೆ. ನೋವಾದ ಸಂದರ್ಭದಲ್ಲಿ ದೇಹ ಹಿಂಗೆ ನಿಮ್ಮ ಇಷ್ಟ ಬಂದಂತೆ ಹಾರಾಡ್ಲಿಕ್ಕೆ ಆಗೋದಿಲ್ಲ, ದೇಹ ನಿಮ್ಮ ಇಷ್ಟ ಬಂದಂತೆ ಓಡಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ದೇಹ ನಿಮ್ಮ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಏನು ಮಾಡ್ತಾರೆ, ನಿಮ್ಮನ್ನು ಬಂಧಿಸುವ ಯಂತ್ರಗಳು ದಾಳಿ ಮಾಡ್ತಾವೆ. ಯಾವುವು? ಆತ್ಮ. ಯಾವ ಕಾರಣಕ್ಕೆ ಆತ್ಮ ದಾಳಿ ಮಾಡ್ತವೆ? ಆತ್ಮಗಳ ಕಾಟ ಯಾಕೆ ಬರುತ್ತೆ? ಆ ಸಂದರ್ಭದಲ್ಲಿ ಕುಕರ್ಮಗಳನ್ನು ಮಾಡ್ಕೊಂಡು ಹೋಗಿದ್ರು ಕೂಡ ಅವ್ರ ಮೇಲಕ್ಕೆ ಹೋಗಿರೋದಿಲ್ಲ, ಅವ್ರಿಗೆ ಅನ್ನ ಆಹಾರ ಅವ್ರ ಮನೆಯವರೇ ಕೊಡ್ತಾ ಇರೋದಿಲ್ಲ, ಅವ್ರ ಮನೆಯವರೇ ಆಚರಣೆ ಮಾಡೋದಿಲ್ಲ. ಅಂಥ ಸಂದರ್ಭಕ್ಕೆ ಅನ್ನ ಆಹಾರ ಬೇಕಲ್ಲ. ಯಾರಾದರೂ ಬಡಪಾಯಿ ಸಿಕ್ಕಿದ್ರು, ಯಾರು ಎಂಥವ್ರು ಸಿಕ್ಕಿದ್ರು, ಯಾರು ಸ್ವಲ್ಪ ಬುದ್ಧಿ ಕಡಿಮೆ ಇರೋರು ಸಿಕ್ಕಿದ್ರು, ಯಾರು ಒಂದು ಸ್ವಲ್ಪ ಒಳ್ಳೆಯವರು ಸಿಕ್ಕಿದ್ರು, ಅಮಾಯಕರು ಸಿಕ್ಕಿದ್ರು, ಇಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸೇರ್ಕೋತಾವೆ ಆತ್ಮಗಳು. ಯಾವ್ಯಾವ ಕಾರಣಕ್ಕೆ ಸೇರ್ಕೊಳ್ಳೋದಿಲ್ಲ ಹಾಗಾದರೆ?
ಹಾಂ, ಆತ್ಮಗಳು ಬೇಕಾದಷ್ಟು ಕಾರಣಕ್ಕೆ ಸೇರ್ಕೋತವೆ. ಇಲ್ಲಿರೋರೇ ಎರಡೇ ಜನ, ದೇಹಗಳು, ದೇಹ ಇಲ್ದಿದ್ದವರು ಇಲ್ಲಿರೋರು. ಅದಾಗಿರ್ಬೋದು ಯಾವ್ದು ರೀತಿ ಪ್ರಾಣಿ ಪಕ್ಷಿ ಜೀವ ಜಂತು ನರ ಕುಲ ಮನು ಕುಲ ಏನು ಬೇಕಾದ್ರೂ ನೀವು ತಗೊಳ್ಳಿ, ಎಲ್ಲ ಜೀವ ಇರೋರು, ಜೀವ ಇದ್ದೇ ಇರೋರು. ಜೀವ ಅಂದರೆ ದೇಹ ಇರೋರು, ದೇಹ ಇದ್ದೇ ಇರೋರು. ಕಡಿಮೆ ಜೀವಶಕ್ತಿ ಸಾಮರ್ಥ್ಯ, ದೀರ್ಘಕಾಲ ಕಲ್ಲು, ಆಮೆ, ಬೇರೆ ಬೇರೆ ಏನೇನೇನು ತಗೋಬೋದು, ದೀರ್ಘಕಾಲ ಮರಗಳು, 500 ವರ್ಷದವರೆಗೂ ಇದ್ದ ಮರಗಳು ದೀರ್ಘಕಾಲ ಬದುಕೋದು. ಹಾಗಾಗಿ ಸ್ವಲ್ಪ ಗಮನಿಸಿ. ಆತ್ಮಗಳ ಕಾಟ ಏನೇನಕ್ಕೆ ಬರುತ್ತೆ ಗೊತ್ತಾಯ್ತಲ್ವಾ? ಮೋಸ ಮಾಡಿದ್ರೆ, ಅನ್ಯಾಯ ಮಾಡ್ತಾಯಿದ್ರೆ ಈ ಜನ್ಮದಲ್ಲೇ ಆ ಸಿಕ್ಕಿದ್ರು ಇವರು ಸರಿಯಾಗಿ ಅಂತ. ಮತ್ತು ನೀವೇ ತಾಂತ್ರಿಕ ಕಾರ್ಯಗಳನ್ನು ಮಾಡಿಸ್ಲಿಕ್ಕೆ ಹೋದರೆ, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚಿಗೆ ಇತ್ಯಾದಿ ಕಾರ್ಯಗಳನ್ನು ನೀವೇ ತಾಂತ್ರಿಕ ಕಾರ್ಯ ಮಾಡಿಸ್ಲಿಕ್ಕೆ ಹೋದರೆ, ನೀವೇ ತಂತ್ರ ಮಾಡಿಸ್ಲಿಕ್ಕೆ ಹೋಗಲಿಲ್ಲ ಅಂತ ಇಟ್ಕೊಳ್ಳಿ, ನೀವೇ ಸ್ವಯಂ ತಂತ್ರ ಮಾಡ್ಲಿಕ್ಕೆ ಹೋದರೆ, ಯಾವುದೋ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ ಅಂತ ಸಂದರ್ಭ ಸುತ್ತಮುತ್ತ ಇದ್ದ ಆತ್ಮಗಳಿಲ್ಲ ಜಾಗನೇ ಇಲ್ಲ. ಎಲ್ಲಿ ದೇವ್ರ ಪೂಜೆ ಆಗುತ್ತೆ, ಧಾರ್ಮಿಕ ಆಚರಣೆಗಳಾಗುತ್ತೆ, ಆ ಜಾಗದಿಂದ ಸ್ವಲ್ಪ ಕ್ಷೇತ್ರದಿಂದ ದೂರ ಇರ್ತಾವೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರು ಇಲ್ಲದೇ ಇರೋ ಜಾಗನೇ ಇಲ್ಲ. ಇಲ್ಲಿ ಕೊಟ್ಟು ಕೊಟ್ಟಿ ಕೊಟ್ಟಿ ಸತ್ತೋಗಿರೋರು ಎಲ್ಲಿಗೆ ಹೋಗಿದ್ದಾರೆ? ಎಲ್ಲರ ಮನೇಲಿ ಬೇಕಾದ್ರೆ ಜನಗಣತಿ ಮಾಡ್ಕೊ ಬರ್ತಾರಲ್ಲ, ಹಾಗೆ ಹಿಂದ್ಲ ಗಣತಿ ಮಾಡ್ಕೊಂಡು ಬನ್ನಿ ಬೇಕಾದ್ರೆ. ನಮ್ಮ ಅಜ್ಜ ತಾತ ಮುತ್ತಜ್ಜ ಅವರು ಇವರು ಏನು ಬೇಕು ನೀವು ತಗೊಳ್ಳಿ. ಒಂದೊಂದು ಮನೆಯಲ್ಲಿ ಒಂದು ಕುಟುಂಬದ ಒಂದು ತಲೆಮಾರು ಅಂತಂದರೆ ಕನಿಷ್ಠ ಒಂದು 50 ಜನ, ಒಂದು 100 ಜನನಾದರೂ ಸಿಗ್ತಾರೆ. ಒಂದೊಂದು ಮನೆಗೆ ತಗೊಳ್ಳಿ, ನಾವೆಷ್ಟು ಕೋಟಿ ಇದ್ದೀವಿ ಭೂಮಿ ಮೇಲೆ? ಒಂದು 800 ಕೋಟಿ ಇದ್ದೀವಿ ಅಲ್ವಾ? ಅದಕ್ಕೊಂದು ಮಲ್ಟಿಪಲ್ ಮಾಡಲಿ ಸ್ವಲ್ಪ ಸಂಖ್ಯೆನ. ಎಷ್ಟು ಜನ ಆಗಲ್ಲ, ಎಷ್ಟು ಜನ ಉದ್ಧಾರ ಆಗೋಗಿದ್ದಾರೆ? ಆತ್ಮಗಳಿಲ್ವಾ? ಆಯಸ್ಸಿಲ್ವಾ ಅವ್ರಿಗೆ? ಎಲ್ಲ ಇದೆ. ಎಲ್ಲಿಗೆ ಹೋಗಿರಿ ಇದ್ದಾರೆ. ಅವ್ರಿಗೆ ಜೀವನ ಬೇಡವಾ? ಅವ್ರು ಉದ್ಧಾರ ಆಗೋದು ಬೇಡವಾ? ಹಾಂ, ಅದಕ್ಕೋಸ್ಕರ ಇರ್ತಾರೆ, ಏನೇನು ಮಾಡ್ತಾ ಇರ್ತಾರೆ. ಹಂಗೆ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ಓಡಾಡ್ತಾ ಇರ್ತಾರೆ. ಅವ್ರ ಆಯಸ್ಸುಗಳಿವರೆಗೂ ಒಂದು 30 40, ಈಗ 20 ವರ್ಷಕ್ಕೆ ಯಾರು ಸತ್ತೋಗಿದ್ರು ಅಂದ್ಕೊಳ್ಳಿ, 10 ವರ್ಷಕ್ಕೆ ಸತ್ತೋಗಿದ್ರು ಅಂದ್ಕೊಳ್ಳಿ, 90 ವರ್ಷ ಆಯಸ್ಸು ಇರ್ತೈತೆ. 60 ವರ್ಷಕ್ಕೆ ಸತ್ತೋಗಿದ್ರು ಅಂತ ಅಂದ್ಕೊಳ್ಳಿ, ಇನ್ನೂ 40 ವರ್ಷ ಇರುತ್ತೆ. 95ಕ್ಕೆ ಸತ್ತೋಗಿದ್ರು ಅಂತ ಇಟ್ಕೊಳ್ಳಿ, ಆ ಮನುಷ್ಯನ ಆಯಸ್ಸು 100 ವರ್ಷ ಅನ್ನೋದಾದ್ರೆ ಇನ್ನೂ 5 ವರ್ಷ ಇರುತ್ತೆ. ಎಲ್ಲಿಗೆ ಹೋಗಿರ್ತಾರೆ? ಹಾಗಾಗಿ ಆತ್ಮಗಳ ಅವಳು ಇದ್ದೇ ಇರುತ್ತೆ, ಅದಕ್ಕೇನು ಹೆದರ್ಕೋಬೇಡಿ ನೀವು. ಇಲ್ಲಿವರೆಗೆ ನೀವು ಚಿಕ್ಕದ್ರಲ್ಲಿ ಏನಿದ್ರಿ, ಈಗ 10 ವರ್ಷ 20 ವರ್ಷ ಆಗೋವರೆಗೂ ಏನು ನಿಮ್ಮನ್ನೇನು ಆತ್ಮ ತಿನ್ನಕ್ಕೆ ಬಿಟ್ಟಿಲ್ಲ, ಆತ್ಮ ನಿಮ್ಗೆ ತೊಂದರೆ ಕೊಡೋಕೆ ಬಿಟ್ಟಿಲ್ಲ. ಭಗವಂತ ಸಾಕಿದ್ದಾನಲ್ವ, ಈಗಲೂ ಹಂಗೆ ಸಾಕ್ತಾನೆ, ಈಗಲೂ ನಡೆಸ್ತಾನೆ. ಹಾಂ, ಎಲ್ಲ ಲೆಕ್ಕಾಚಾರ ನಿನ್ನ ಕಾರಣಗಳನ್ನು ಹೇಳ್ದೆ ಅಂಥದ್ದೆಲ್ಲ ಮಾಡ್ಲಿಕ್ಕೆ ಹೋದ್ರೆ, ಇಲ್ಲದೆಲ್ಲ ಮಾಡೋಕೆ ಹೋದ್ರೆ, ಇಲ್ಲದ ಪ್ರಪಂಚ ಮಾಡ್ಲಿಕ್ಕೆ ಹೋದ್ರೆ, ಪ್ರಪಂಚ ಅಂದ್ರೆ ಏನು? ಪಿತೂರಿ ಅಂತ. ಆ ಪ್ರಪಂಚ ಅಲ್ಲ. ಪಿತೂರಿಯನ್ನು ಮಾಡ್ಲಿಕ್ಕೆ ಹೋದ್ರೆ, ಪಿತೂರಿ ಆಚರಣೆಯನ್ನು ಮಾಡ್ಲಿಕ್ಕೆ ಹೋಗದೆ ಸರಿಯಾದ ರೀತಿಯಾಗಿ ನಡ್ಕೊಳ್ದೇ ಇದ್ದಂಥ ಪಕ್ಷದಲ್ಲಿ ಅವು ಬರ್ತಾವೆ ನಟ್ಟು ಬೋಲ್ಟು ಟೈಟ್ ಮಾಡಲಿಕ್ಕೆ. ಹಾಂ, ಆ ಟೈಮಲ್ಲಿ ದೇವರು ಕೂಡ ಏನು ಬೇಡ ಅನ್ನೋದಿಲ್ಲ, ಹೀಗೆಲ್ಲ ಇರ್ತಾವೆ. ಇಂಥದ್ದೆಲ್ಲ ಗಮನಿಸಿ. ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅದು ನೋವನ್ನೇ ಕೊಡ್ತಕ್ಕಂಥದ್ದು, ಯಾಕಂದರೆ ಕಣ್ಣಿಗೆ ಕಾಣೋದಿಲ್ಲ ಆದಷ್ಟು ಸುಲಭವಾಗಿ. ಹಾಗಾಗಿ ಇಂಥ ಆಚರಣೆಗಳಿಗೆ ಒಳಗಾಗಬೇಡಿ, ನೀವು ತೊಂದರೆ ಮಾಡ್ಕೋಬೇಡಿ, ಇನ್ನೊಬ್ರಿಗೂ ತೊಂದರೆ ಕೊಡಬೇಡಿ. ನಿಮ್ಮನ್ನು ಸಕಾರಾತ್ಮಕವಾಗಿಡಿಸಿ, ಬೇರೆಯವ್ರನ್ನೂ ಸಕಾರಾತ್ಮಕವಾಗಿ ಇರಲಿಕ್ಕೂ ನೀವು ಅವಕಾಶ ಮಾಡಿಕೊಡಿ. ಜಾಗಗಳಿಗೆ ಹಾನಿ ಮಾಡಬೇಡಿ, ಅವರು ಇರ್ತಕ್ಕಂಥ ಜಾಗಗಳಿಗೆ ಹಾನಿ ಮಾಡಿ ನಿಮ್ಗೆ ನೆನಪಿರಲಿ, ದೇಹ ನಿಮಗೆ ಶಾಶ್ವತ ಇರೋದಿಲ್ಲ. ಹುಡುಗ ಇದ್ದವರು ವಯಸ್ಸಿಗೆ ಬಂದಿದ್ರು ವಯಸ್ಸಿಗೆ ಮುದುಕರಾಗ್ತಾರೆ, ಹುಡುಗಿ ಇದ್ದವರು ಹುಡುಗ ವಯಸ್ಸಿಗೆ ಬಂದು ಮತ್ತೆ ಮುದುಕಿ ಆಗ್ತೀರಲ್ವಾ, ಮುಂದೆ ಮುಕ್ತಾಯ ಹೋಗ್ಬಿಡುತ್ತೆ ದೇಹ. ಅದರಿಂದಾಗಿ ನೀವು ಶಾಶ್ವತ ಏನಲ್ಲ ಇಲ್ಲಿ. ಅದರಿಂದಾಗಿ ಎಲ್ಲರಿಗೂ ಪರಿವರ್ತನೆ ಅಂತಕ್ಕಂಥದ್ದು ಇದೆ. ಇರಲಿ ಇಲ್ಲದೇ ಇದ್ದರೆ ಎಲ್ಲರಿಗೂ ಹಕ್ಕಿದೆ ಬದುಕಲಿಕ್ಕೆ. ಹಾಗಾಗಿ ಆತ್ಮಗಳಿಗೆ ತೊಂದರೆ ಕೊಡಲಿಕ್ಕೆ ಮಾಡಲಿಕ್ಕೆ ಇಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ನಿಮ್ಮ ಆಚರಣೆಗಳಲ್ಲೂ ಕೂಡ ವಿಫಲರಾಗಬೇಡಿ. ನಿಮ್ಮ ಆಚರಣೆಗಳು ಸಕಾರಾತ್ಮಕವಾಗಿರಲಿ ಅಂತ ಹೇಳ್ತಾ ಆತ್ಮದ ಕಾಟ ಏನೇನಕ್ಕೆ ಬರುತ್ತೆ ಅದನ್ನು ಕೂಡ ಹೇಳ್ತೇನೆ. ಮನೆಯಲ್ಲಿ ಮಕ್ಕಳು, ದೊಡ್ಡವರು, ಅವರು ಇವರು ಆತ್ಮಗಳು ಅಕಾಲ ಸ್ಥಿತಿಗೆ ಇದಾಗಿದ್ದಂಥ ಪಕ್ಷದಲ್ಲಿ ಅಂಥ ಸಂದರ್ಭಗಳು ಕೂಡ ಇರ್ತವೆ. ಅದನ್ನೆಲ್ಲ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಸರಿ ಮಾಡ್ಕೋಬೇಕು. ಅವರಿಗೆ ಒಳಿತು ಮಾಡಿ ಕಳಿಸ್ಬೇಕು ಅವರನ್ನು. ನೀವಿರೋ ಜೀವನ ಚೆನ್ನಾಗಿ ಮಾಡ್ಕೋಬೇಕು. ಇಂಥ ಆಚರಣೆಗಳು ಮಾಡಿದಂಥ ಪಕ್ಷದಲ್ಲಿ ಸಕಾರಾತ್ಮಕ ಪ್ರಯೋಜನ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮ ಸಿದ್ಧಂತ ನೀವು ಮನಸ್ಸು ಇದ್ದೀರಿ, ನಿಮ್ಮ ಮನಸ್ಸಿದೆ, ನೀವು ಬದಲಾಗಿದ್ದೀರ, ದೈವಿಕ ಆಚರಣೆ ಮಾಡ್ತಾ ಇದ್ದೀರ, ಎಂಥದೇ ಸಮಸ್ಯೆ ಇದ್ರೂ ನಿವಾರಣೆ ಮಾಡ್ಕೊಳ್ಳಿಕ್ಕೆ ತಯಾರಿದ್ದೀರಿ. ಆದರೆ ಆತ್ಮಗಳು ಹಠಕ್ಕೆ ಬಿದ್ದಿರ್ತಾರೆ, ಆತ್ಮಗಳು ತೊಂದರೆನ ಕೊಡ್ತಾ ಇರ್ತವೆ. ಇವ್ರಿಗೆ ಬಿಡಲೇಬಾರ್ದು, ಇಲ್ಲಿ ಇವ್ರಿಗೆ ತೊಂದರೆ ಮಾಡೋದು ಹಿಂಗಾಗಿದೆ ಹಿಂಗಾಗಿದೆ ಅಂತ ಅನ್ಕೊಂಡು ಅಂಥ ಸಂದರ್ಭದಲ್ಲಿ ಬದಲಾವಣೆಗೆ ಪರಿವರ್ತನೆಗೆ ಅವಕಾಶ ಇರುತ್ತೆ. ಅವಶ್ಯವಾಗಿ ಆ ಥರ ಇದ್ದಂತಹ ಪಕ್ಷದಲ್ಲಿ ಭಗವಂತನಲ್ಲಿ ನೀವು ಶರಣಾಗಿದ್ದರೆ ಅವಶ್ಯವಾಗಿ ಪರಿಹಾರಕ್ಕೆ ಅವಕಾಶ ಇದೆ. ಧೂಪದ ಪೌಡರ್ ಲಭ್ಯ ಇದೆ. ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಈ ಧೂಪದ ಪೌಡರ್ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕಿ ಹಠ ಮಾಡ್ತಕ್ಕಂಥ ಆ ಥರದಲ್ಲಿ ಇದ್ದಂಥ ಪಕ್ಷದಲ್ಲಿ ಪರಿವರ್ತನೆ ಆಗಬೇಕಾಗುತ್ತೆ. ಹಾಗಾಗಿ ಈ ಒಂದು ಪೌಡರ್ ಹಾಕೋದ್ರಿಂದ ಮನೆಯಿಂದ ಅವು ದೂರ ಆಗ್ತಕ್ಕಂಥದ್ದು, ನಿಮ್ಮ ಧಾರ್ಮಿಕ ಆಚರಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಲಭ್ಯ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇರ್ಬೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ನಮಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಮಂತಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡುವುದು ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿ ಅಂತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋಗಳು ಅಪ್ಲೋಡ್ ಆಗ್ತವೆ, ತಕ್ಷಣದಲ್ಲಿ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ಭಾರತದ ಕಾನೂನು ಇಂಡಿಯಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಧ ಚಾನಲ್ ಆ ಒಂದು ಚಾನಲ್ ಕೂಡ ವೀಕ್ಷಿಸಿ. ಇದು sridevi aparajita ಚಾನಲ್ಗೆ ಅಪ್ಲೋಡ್ ಮಾಡ್ತಾನೆ. ಸಾಧ್ಯವಾದರೆ ವಿಜಯದುರ್ಗ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲೂ ಕೂಡ ಬೇರೆ ಬೇರೆ ವಿಡಿಯೋಗಳು ಲಭ್ಯ ಆಗಿದೆ ಇದೆ, ವೀಕ್ಷಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರುಗಳಿಗೆ ಕೂಡ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ. ಫೋನ್ ನಂಬರ್ 6364205078 ನಂಬರ್ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಗಳು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಭ್ಯ ಆಗ್ತವೆ. ಲೈವಲ್ಲಿ ವಿಡಿಯೋ ಪ್ರಸಾರ ಆದಂಥ ಪಕ್ಷದಲ್ಲಿ ನೀವು ಕೂಡ ಅಲ್ಲಿ ಹಾಜರಾಗಿ ಅಥವಾ ಕ್ಲಿಕ್ ಮಾಡೋದ್ರ ಮೂಲಕ ಸೇರ್ಪಡೆ ಆಗಿ ಲೈವಲ್ಲಿ ವಿಡಿಯೋ ಕೂಡ ವೀಕ್ಷಿಸಬಹುದು.
ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಕಾನೂನಾತ್ಮಕ ವಿಷಯಗಳನ್ನು ತಿಳಿಬೋದು. ಹಾಗೆಯೇ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ, ಆ ಒಂದು ಚಾನಲ್ ಕೂಡ ವೀಡಿಯೋಸ್ನ ವೀಕ್ಷಿಸ್ಬೋದು. ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ, ಸಮಸ್ಯೆಗಳಿಗೆ ಪರಿಹಾರದ ಬಗ್ಗೆ, ಇತರೆ ವಿಷಯಗಳ ಮಾಹಿತಿ ಲಭ್ಯ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.